ಮಹಿಳಾ ದಿನಾಚರಣೆ ನಿಮಿತ್ತ ಬಹಳಷ್ಟು ಜನ ತಾವು ರಾಣಿ ಕಿತ್ತೂರು ಚೆನ್ನಮ್ಮನ ಪ್ರಶಸ್ತಿಯನ್ನು ಸ್ವೀಕರಿಸಕ್ಕೆ ಬಂದಿರಿ. ಮೊದಲು ನಿಮ್ಮೆಲ್ಲರಿಗೂ ನಾನು ಅಭಿನಂದನೆ ಹೇಳ್ತೀನಿ. ಮತ್ತು ಇದುವರೆಗೂ ಇಲ್ಲಿ ವೇದಿಕೆ ಮೇಲಿದ್ದಂಥ ಎಲ್ಲರಿಗೂ ಗೌರವಿಸಿದರು, ಯಾರೂ ಚಪ್ಪಾಳೆ ತಟ್ಟಲಿಲ್ಲ. ಯಾಕೆ ತಟ್ಟಲಿಲ್ಲ ನನಗೆ ಗೊತ್ತಿಲ್ಲ. ಆದ್ರೆ ಲತಾ ಬಿರಾದಾರ ಅಕ್ಕ ಅವರಿಗೆ ಗೌರವಿಸಬೇಕಾದಾಗ ನೀವೆಲ್ಲರೂ ಚಪ್ಪಾಳೆ ತಟ್ಟಿದಿರಿ. ಮಾತಾಡೋದು ಕೇಳ್ತೈತಲ್ರಿ? ಆ ಲತಾ ಬಿರಾದಾರ ಅಕ್ಕ ಅವರು ಮಹಿಳೆಯಾಗಿ ಇಡೀ ಅರ್ಧ ಕರ್ನಾಟಕವನ್ನು ಸುತ್ತಿ ಇಷ್ಟೆಲ್ಲ ಮಹಿಳೆಯರನ್ನು ಈ ಪುಣ್ಯ ಸ್ಥಳದಲ್ಲಿ ಕೂಡಿಸಿ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಮಾಡೋಕೆ ನಮ್ಮ ನಿಮ್ಮನ್ನೆಲ್ಲ ಕೂಡಿಸ್ಯಾರಲ್ಲ, ಅವರಿಗೆ ನಿಮ್ಮ ಪರವಾಗಿ ನಮ್ಮ ಪರವಾಗಿ ಮೊದಲ ಧನ್ಯವಾದ ಹೇಳ್ತಾ ಇದ್ದೀನಿ. ಇವತ್ತ ಅವರ ಆಮಂತ್ರಣದಲ್ಲಿ ರಾಣಿ ಚೆನ್ನಮ್ಮನ ಒಂದು ಕುದುರೆ ಮೇಲೆ ಕುಳಿತಂಥ ಒಂದು ಅದ್ಭುತವಾದ ಚಿತ್ರ ಇದೆ. ರಾಣಿ ಚೆನ್ನಮ್ಮನನ್ನು ಕುರಿತು ಮಾತಾಡ್ರಿ ಅಂತ ನನಗೆ ಹೇಳಿದರು. ನನಗವರು ಲತಾ ಮೇಡಮ್ ಅವರು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಬಗ್ಗೆ ಮಾತಾಡಿ ಅಂತ ಹೇಳಿ ಅವ್ರು ಹೇಳಿದರು. ನನಗೆ ಭಾಳ ಖುಷಿ ಅನ್ನಿಸ್ತಂದ್ರೆ, ಅಂತಾರಾಜ್ಯ ಮಹಿಳಾ ದಿನಾಚರಣೆ ಬಗ್ಗೆ ಮಾತಾಡಿದ್ರೆ ಬಹುಶಃ ನಿಮ್ಮ ತಲೆಯಾಗ ಅದು ಹೋಗ್ತದೋ ಇಲ್ಲೋ. ವೇದಿಕೆ ಮೇಲಿದ್ದಂಥ ಎಲ್ಲ ಹಿರಿಯರನ್ನು ತಮ್ಮಲ್ಲಿ ವಂದಿಸುತ್ತಾ ನಮಸ್ಕರಿಸುತ್ತಾ ಈ ಸ್ಥಳದ ಪೀಠಾಧಿಪತಿಗಳ ಪಾದಕ್ಕೆ ಹಣಿಮಣಿದು ಈ ಪುಣ್ಯ ಮಠದ ಕೀರ್ತಿಯನ್ನು.